ಸೊ ನಾನು ಕಲ್ತಿರೋ ಪಾಠ ಏನು ಅಂದ್ರೆ, ನಮಗೆ ನಮ್ದೇ ನಮಗ್ ದಕ್ಕಲ್ಲ. ಕಂಡೋರ್ದಕ್ ನಾವು ಕೈ ಹಾಕಕ್ ಹೋದ್ರೆ ನಮ್ದು ಇನ್ನೊಬ್ರು ಯಾರೋ ಎತ್ಕೊಂಡು ಹೋಗಿರ್ತಾರೆ, ನಾವು ಇನ್ನೊಬ್ರದಕ್ಕೆ ಯಾರ್ದಕ್ಕೆ ಹೋಗಿರ್ತೀವಿ ಅಷ್ಟೇ.
ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? I hope ಚೆನ್ನಾಗಿದ್ದೀರಾ, ಮುಂದೆನೂ ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಹೊಸ ವಿಡಿಯೋಗೆ typicaldkgamer ಕಡೆಯಿಂದ welcome guys. ಏನಪ್ಪ ಅಂದರೆ ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ, ಯಾಕಂದರೆ ವಿಶಿಷ್ಟತೆ ಇರಲಿ ನನ್ನ ಚಾನಲಲ್ಲಿ ಅಂತ. ಅದಕ್ಕೆ ಟಿಪಿಕಲ್ ಮೀನ್ಸ್ ವಿಶಿಷ್ಟತೆ, ಅದಕ್ಕೆ ಟಿಪಿಕಲ್ ಅಂತ ಇಕ್ಕಿದ್ದೀನಿ. ಇವತ್ತು ನಾವು ಕೂಡ ಟಿಪಿಕಲ್ ಹ್ಯಾಕರ್ ಜೊತೆ ಗೇಮ್ ಪ್ಲೇ ಮಾಡ್ತೀನಿ ಗೈಸ್, ಓಕೆನಾ? ನಾನು ಎಷ್ಟೆಲ್ಲ ಹೊಡೆದ್ರೂ ಒಂಚೂರು ಡ್ಯಾಮೇಜ್ ಬೀಳಲ್ಲ ಗುರು ಅವನಿಗೆ. ಅವನು ಹೊಡೆದ್ರೆ ಮಾತ್ರ ಬಿದ್ದೇ ಬೀಳ್ತದೆ ಡ್ಯಾಮೇಜು. ಅವನು ಒಂದು ಬುಲೆಟ್ ಟಚ್ ಮಾಡೋಂಗಿಲ್ಲ, ಅದು ಆಲ್ ಆಟೋಮೆಟಿಕ್ ಬಿದ್ದೇ ಬಿದ್ದಿರ್ತದೆ. ನೀವು ಇಲ್ಲಿ ನೋಡ್ಬೋದು ಬೇಕಾದ್ರೆ ಹೆವಿ ರೆಡ್ ನಂಬರ್ ಹೊಡಿತೀನಿ, ಒಂದು ಡ್ಯಾಮೇಜ್ ಬೀಳಲ್ಲ. ನೀವು ಇಲ್ಲಿ ನೋಡ್ಬೋದು ಓ ಪಿ ನೋಡು, ಅಷ್ಟೆಲ್ಲ ರೆಡ್ ನಂಬರ್ ಹೊಡೆದ್ರು ಒಂಚೂರು ಡ್ಯಾಮೇಜ್ ಬೀಳಿಲ್ಲ ಗುರು. ನೋಡು ನೋಡು ನೋಡು, ಝೀರೋ ಡ್ಯಾಮೇಜ್ ತೋರಿಸ್ತೈತೆ. ನೆಟ್ವರ್ಕ್ ಎಲ್ಲ ಕರೆಕ್ಟಾಗಿ ಐತೆ, ಬಟ್ ಅವನು ನೋಡಿದ್ರೆ ಹೊಡೆದು ಅದೇ ತಿಂದ್ಬಿಡ್ತೀನಿ ಅಷ್ಟೇ, ಏನೂ ವ್ಯತ್ಯಾಸ ಇಲ್ಲ. ನೋಡ್ಬೋದು ನೀವು ಇಲ್ಲಿ.
هكر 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 يا جماعة، لو انتبهتوا لحركاته هكر.
ಈಗ ಗೊತ್ತಾಯ್ತಾ ಗೈಸ್, ಓಕೆನಾ, ಅವನು ಎಷ್ಟು ಪವರ್ಫುಲ್ ಹ್ಯಾಕರ್ ಅಂತ. ನೀವು ಅನ್ಲಿಮಿಟೆಡ್ ಎಚ್ ಪಿ ಒಂದು, ನಾವು ಬಿ ಆರಲ್ಲಿ ಅಥವಾ ಸಿ ಎಸ್ ಅಲ್ಲಿ ಈ ಥರ ಹಾಕೊಂಬಂದು ಮಾಡಿಬಿಟ್ರೆ ಯಾರಿಗೂ ಗೊತ್ತಾಗೋದು ಇಲ್ಲ ಗೈಸ್, ಓಕೆನಾ. ಅನ್ಲಿಮಿಟೆಡ್ ಎಚ್ ಪಿ ಇರ್ತೈತೆ, ಈ ನೆಟ್ವರ್ಕ್ ಇಲ್ವೇನೋ ಗ್ಲಿಚ್ಚು ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಬಟ್ ಇಂಥ ಯಾಕೆ ಯೂಸ್ ಮಾಡೋರಿಗೆಲ್ಲ ಏನು ಹೇಳ್ತೀರಾ ಕಮೆಂಟಲ್ಲಿ ಹೇಳಿ ಗೈಸ್, ಓಕೆನಾ. ಇಂಥ ಪವರ್ಫುಲ್ ಹ್ಯಾಕ್ಗಳು ಎಲ್ಲಿಂದ ಮಡಗ್ತಾರೋ ಎಲ್ಲಿಂದ ತರ್ತಾರೋ, ಟೂರ್ನಿಮೆಂಟ್ ಆಡ್ಸೋಕ್ಕೂ ಬೇಜಾರು ಗುರು. ಈ ಥರ ಪ್ಲೇಯರ್ಗಳು ಬಂದ್ಬಿಟ್ರೆ ಹ್ಯಾಕ್ ಹಾಕ್ಕೊಂಡು ಯಾರಿಗೂ ಗೊತ್ತಾಗೋದು ಇಲ್ಲ, ಏನು ಮಾಡೋದು, ಸುಮ್ಮನೆ ಮ್ಯಾಚ್ಗಳು ಗೆದ್ಕೊಂಡು ಹೋಗ್ತಾರೆ ಟೂರ್ನಿಮೆಂಟಲ್ಲಿ ಈ ಥರ ಹ್ಯಾಕ್ಗಳು ಹಾಕೊಂಬಂದ್ಬಿಟ್ಟು. ಗೇಮ್ ಎಷ್ಟು ಹಾಳಾಗೈತೆ ಅಂದರೆ ಅಷ್ಟು ಹಾಳಾಗೈತೆ.
هكر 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 يا جماعة، لو انتبهتوا لحركاته هكر.
ಆ ರೌಂಡಲ್ಲಿ ಅಷ್ಟೆಲ್ಲ ಡ್ಯಾಮೇಜ್ ಕೊಟ್ಟರು ಹೊಡೆಯಿಸ್ಕೊಂಡೆ, ಏನು ಮಾಡೋಕ್ಕಾಗಲ್ಲ. ಅವನು ಆ ಆಪೋನೆಂಟ್ ಪ್ಲೇಯರ್ ಯಾಕೆ ಹಾಕೊಂಬಂದಿರೋದಕ್ಕೆ ನನ್ನ ಮೊಬೈಲ್ ಕೂಡ ಲ್ಯಾಗ್ ಆತದ ಗುರು. ಈ ಲೂನುಲ್ಫ್ಗೆ ಸರಿ ಲ್ಯಾಗ್ ಆತೈತೆ ಅಂದರೆ ಇನ್ನು ಬಿ ಆರ್ಗೆಲ್ಲ ಲೆಕ್ಕ ಹಾಕೊಂಬಿಡಿ. ಇಲ್ಲೇ ಬರ್ತಾನೆ ಬಾ ಮಗ, ನೀನು ಹೆಂಗೆ ಮಾಡಿದ್ರು ನೀನೇ ಹೊಡೆಯೋದು ಅಂತ ನಂಗೆ ಗೊತ್ತು, ಆದರೂ I will be try. ಏನಂತೀರ? ಪ್ರಯತ್ನ ಮಾಡ್ಬೇಕು. ನೋಡಿ ನೋಡಿ ನೋಡು, ಇಷ್ಟೆಲ್ಲ ಮಾಡಿದ್ದೀರಿ, ಏನೂ ಯೂಸ್ ಇಲ್ಲ ಗುರು. ಅದು ಬೇರೆ ನೆಟ್ವರ್ಕ್ ಬೇರೆ ಈಗಲೇ ಹೊರ್ಟೋಯ್ತು. ಆದರೂ ಅವ್ನು ಹೊಡೆಯಲ್ಲ, ಲಾಸ್ಟಿಗೆ ಹೊಡಿತಾನೆ ಗುರು. ಅದು ಏನಕ್ಕೋ ಗೊತ್ತಿಲ್ಲ, ನೆಟ್ವರ್ಕ್ ಇರಲಿ ಇಲ್ದಲೇ ಇರಲಿ ಹೊಡೆಯಲ್ಲ ಅವನು. ಬಟ್ ಲಾಸ್ಟ್ ಹೊಡಿತಾನೆ. ನಾನು ಅಷ್ಟೆಲ್ಲ ಹೊಡೆದ್ರು ಅವನು ಒಂದು ಎಷ್ಟು ಎಚ್ ಪಿ ಐತೋ ಏನೂ ಐತೋ ಗೊತ್ತಿಲ್ಲ, ಅನ್ಲಿಮಿಟೆಡ್ ಎಚ್ ಪಿ ಇಕ್ಕೊಂಡಿರ್ತಾನೆ, ಬರ್ತಾನೆ ಹೊಡಿತಾನೆ, ಸುಮ್ಮನೆ ಮ್ಯಾಚ್ ಗೆಲ್ಲಿಸ್ಕೊಂಡು ಹೋಯ್ತಿರ್ತಾನೆ. ಇಂಥ ಪ್ಲೇಯರ್ಗಳಿಗೆಲ್ಲ ಏನೂ ಹೇಳೋಕ್ಕಾಗಲ್ಲ. ನೀವೇನಾದ್ರು ಹೇಳ್ಬೋದು ಅಂದರೆ ಕಮೆಂಟ್ ಮಾಡಿ ಗೈಸ್, ಓಕೆನಾ.
ನೀವು ಇಲ್ಲಿ ನೋಡ್ಬೋದು, ಏನೂ ಮಾಡೋಕ್ಕಾಗ್ತಿಲ್ಲ ನೋಡೋ ಅವನಿಗೆ. ಅಷ್ಟೆಲ್ಲ ಮಾಡಿದ್ರು ನಂಗೆ ಒಂದು ಒಂದು ಬುಲೆಟ್ ಹೊಡೆದಿಲ್ಲ. ಬಟ್ ಹೊಡೆದ್ರೆ ಮಾತ್ರ ನೈಂಟಿ ನೈನ್ ನೈನ್ ಪರ್ಸೆಂಟ್ ಮಾತ್ರ ಬಿದ್ದೇ ಬೀಳ್ತೈತೆ. ಇಲ್ಲಿ ನೆಟ್ವರ್ಕ್ ಬೇರೆ ಈಗಲೇ ಹೋಯ್ತೈತೆ, ಹೊಡೆದೇ ಬಿಟ್ಟ. ಇಷ್ಟೆಲ್ಲ ನೋಡಿದ್ರೆ ನಂಗೆ ಏನು ಅನ್ನಿಸ್ತೈತೆ ಅಂದರೆ ಇದು
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ಗೆ. ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು.
ಪರವಾಗಿಲ್ಲ. ನನ್ನ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ವೀಡಿಯೋ ಬರ್ತಿರ್ತವೆ, ಆಯಿತಾ? ಸಬ್ಸ್ಕ್ರೈಬು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬು ಪ್ಲೀಸ್ ಅಂತ ಕೇಳ್ಕೊತ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ನಂಬ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ನನ್ನ ಕಮೆಂಟ್ರಿ ಮೂಲಕ ಎಂಡ್ ಮಾಡ್ತಾಯಿದ್ದೀನಿ.
ಆಳು ಬುಲೆಟು ಗಟ್ಟಿಯಾಳು.
ಕೆಲಸ ಹೇಗೆ ಮಾಡಬೇಕು ಅಂತಂದರೆ, ಹಣೆಯಿಂದ ಇಳಿಯೋ ಬೆವರು ಹಣೆ ಬರನ ಅಳಿಸ್ಕೊಂಡು ಇಳಿಬೇಕು ಅಂತ.
ನಮಸ್ಕಾರ. ಇಷ್ಟೋ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.